ಭ್ರಾತೃ ಪ್ರೇಮ ಅನ್ನೋದಕ್ಕೆ ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನ ಇವರನ್ನು ಉದಾಹರಣೆಯಾಗಿ ಕೊಡ್ತಾರೆ. ಇದರೊಳಗೆ ಒಂದು ಸಂದರ್ಭದಲ್ಲಿ ಹೇಗೆ ಭ್ರಾತೃ ಪ್ರೇಮ ಇದೆ ಅನ್ನೋದಕ್ಕೆ ಒಂದು ಸಂದರ್ಭದಲ್ಲಿ ಬಂದಿದ್ದು, ಲಕ್ಷ್ಮಣ ಮತ್ತು ಭರತ ಎಲ್ಲರೂ ರಾಮ, ಲಕ್ಷ್ಮಣ, ಶ ಭರತ, ಶತ್ರುಘ್ನ ಹುಟ್ಟಿದಾಗ ಎಲ್ಲದನ್ನು ಮಕ್ಕಳು ಮಕ್ಕಳಿಗೆ ನಾಮಕರಣವನ್ನು ಮಾಡಿಬಿಟ್ಟು ತೊಟ್ಲಿಗೆ ಹಾಕ್ತಾರೆ. ರಾಮ ಮಂದಸ್ಮಿತನಾಗಿ ಮಲ್ಕೊಂಡಿದ್ದ ನಗ್ತಾ. ಲಕ್ಷ್ಮಣ ಸ್ವಲ್ಪ ಹೊತ್ತಿಗೆ ಹಠ ಮಾಡೋಕ್ಕೆ ಶುರು ಮಾಡಿಬಿಟ್ಟ. ಏನೋ ಮಗು ಅಳತ್ತೆ ಅಂತ ಸಮಾಧಾನ ಮಾಡಿದರೆ ಆದರೆ ಸಮಾಧಾನ ಆಗಲೇ ಇಲ್ಲ. ಜೋರಾಗಿ ಊರು ಕೇರಿ ಹಾರು ಆಗೋ ಹಾಗೆ ಅಳೋದಕ್ಕೆ ಶುರು ಮಾಡಿಬಿಡ್ತು. ಅರಮನೆ ಪರಿವಾರದವರೆಲ್ಲ ಬಂದರು, ಆದರೂ ಸಮಾಧಾನ ಆಗಲಿಲ್ಲ. ಭೂಮ್ಯಾಕಾಶಗಳೇ ಹೆದರ್ಬಿಟ್ಟು ಚಲನೆಯನ್ನೇ ನಿಲ್ಲಿಸ್ಬಿಟ್ವು, ಅಂಥ ಹಠ ಬಂತು. ಆ ಹೊತ್ತಿಗೆ ಆಗ ವಸಿಷ್ಠ ಮಹರ್ಷಿಗಳು ಬಂದರು, ಆ ರಾಜಗುರುಗಳು ಅವರು ಸ ಬಂದ್ಬಿಟ್ಟು ಅವ್ರು ಹೇಳಿದರು, ಈ ಮಗುನ ರಾಮನ ಪಕ್ಕ ಅಂದರೆ ರಾಮನ ಕಾಲ್ ಕೆಳಗೆ ಮಲಗಸ್ರಿ ಅಂದರು. ಮಲಗಿಸಿದ್ಕೊಂಡು ಹಠ ನಿಲ್ತು. ಯಾಕೆ ನೋಡಿದರೆ ರಾಮ ವಿಷ್ಣು ರೂಪ ಆದರೆ ಲಕ್ಷ್ಮಣ ವಿಷ್ಣುವಿನ ಶೇಷಶಯನ ಆ ರೂಪದಲ್ಲಿ ಬಂದಿದ್ದ. ರಾಮನ ಜೊತೆಗೆ ಇದ್ದಾಗ ಅವನಿಗೆ ಸಮಾಧಾನ ಅನ್ನಿಸ್ತು.